Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ನಾನಿವತ್ತು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ನಾನು ಇಲ್ಲಿ ಬಂದ್ಬಿಟ್ಟು ಪುಳಿಯೋಗರೆ ಮಾಡೋಣ ಅಂತ ಹೇಳಿಬಿಟ್ಟು ಪುಳಿಯೋಗರೆನ ಮಾಡ್ತಾಯಿದ್ದೀನಿ. ಅವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಅವತ್ತು ಬೆಳಗ್ಗೆನೇ ಇನ್ನು ಮಕ್ಕಳಿಗೆಲ್ಲ ಆಗುತ್ತೆ ಅಂತ ಹೇಳಿಬಿಟ್ಟು ಪುಳಿಯೋಗರೆ ಮಾಡ್ತಾಯಿದ್ದೆ. ಇನ್ನು ತುಂಬ ದಿನ ಆಯಿತು ಪುಳಿಯೋಗರೆ ಮಾಡಿ, ಅದಕ್ಕೋಸ್ಕರ ಇನ್ನು ನನ್ನ ದೊಡ್ಡ ಮಗ ಮತ್ತು ನಮ್ಮ ಯಜಮಾನರು ಪುಳಿಯೋಗರೆನ ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ಇಬ್ಬರಿಗೂ ಆಗುತ್ತೆ ಅಂತ ಹೇಳಿಬಿಟ್ಟು ಪುಳಿಯೋಗರೆನ ಮಾಡ್ತಾಯಿದ್ದೆ. ನೋಡಿ, ಮೊದಲಿಗೆ ಬಂದ್ಬಿಟ್ಟು ಎಣ್ಣೆನ ಹಾಕ್ಕೊಂಡು ಸಾಸಿವೆ ಮತ್ತು ಒಣಮೆಣಸಿನ್ಕಾಯಿ ಮತ್ತು ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಇದೆಲ್ಲ ಹಾಕಿ, ಇದು ಕಡಲೆ ಬೀಜನೂ ಹಾಕಿ ಚೆನ್ನಾಗಿ ಗೋಳಿಸ್ಕೊತಾ ಇದ್ದೀನಿ. ಮತ್ತು ಪುಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಇವಾಗ ಪುಡಿ ಹಾಕಿದೆ ಅಲ್ವಾ, ಅದರಲ್ಲಿ ಬಂದ್ಬಿಟ್ಟು ಮೆಣಸಿನ ಪುಡಿ ಮತ್ತು ಇದು ಕರಿಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತ್ಯ ಈ ಥರ ಹಾಕಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಸ್ವಲ್ಪ ಎಳ್ಳು, ಕಡಲೆಪಪ್ಪು ಎಲ್ಲ ಹಾಕಿ ಪುಡಿ ಮಾಡಿಟ್ಕೊಂಡು ಅದನ್ನು ಹಾಕ್ತಾಯಿದ್ದೆ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ದಾದಮೇಲೆ ನಾವು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಳಿಗೆ ಹುಣಸೆಹಣ್ಣು ನೆನೆಸಿಟ್ಕೋಬೇಕು. ಅಂದರೆ ನೀವೆಷ್ಟು ಮಾಡ್ತೀರೋ ಏನೋ ಆ ಕ್ವಾಂಟಿಟಿ ನೋಡಿಕೊಂಡು ಹುಣಸೆಹಣ್ಣಿನ ರಸನ ಹಾಕ್ಕೋಬೇಕು. ಹುಣಸೆಹಣ್ಣಿನ ರಸ ಹಾಕಿರೋದ್ರಿಂದ ಒಂದು ಸ್ವಲ್ಪ ಬೆಲ್ಲನೂ ಹಾಕ್ಕೋಬೇಕು. ಬೆಲ್ಲನೂ ಹಾಕ್ಕೊಂಡ್ರೆ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ ಹುಳಿ, ಉಪ್ಪು, ಖಾರ ಎಲ್ಲನೂ. ಅದಕ್ಕೋಸ್ಕರ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಪುಡಿ ಎಲ್ಲ ಸೇರಿಸ್ಕೊಂಡ್ರೆ ನಮಗೆ ಪುಳಿಯೋಗರೆ ಗೊಜ್ಜು ಅನ್ನೋದು ರೆಡಿ ಆಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಇಂಗು ಕೂಡ ಹಾಕಿದ್ದೀನಿ. ಅದನ್ನು ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಅನ್ನೋದು ಚೆನ್ನಾಗೇ ಬರುತ್ತೆ. ಒಂದ್ಸಲ ನೀವು ಇದೇ ಥರ ಮನೆಯಲ್ಲೇ ಪುಳಿಯೋಗರೆ ಮಿಕ್ಸ್ನ ಮಾಡಿಕೊಂಡು ತಿಂದು ನೋಡಿ, ಚೆನ್ನಾಗಿರತ್ತೆ, ತುಂಬಾ ಚೆನ್ನಾಗಿರತ್ತೆ. ಅಂಗಡಿಯಲ್ಲಿ ಮಾಡಿ ಇರೋದನ್ನು ಅರ್ಜೆಂಟಿಗೆ ತೊಗೊಂಬಂದು ಮಾಡಿ ಇದು ಮಾಡೋಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಂದ್ಸಲ ಈ ಥರನೂ ಟ್ರೈ ಮಾಡಿ ನೋಡಿ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ಅಲ್ಲಿ ಗೊಜ್ಜು ಮಾಡೋದಕ್ಕೆ ಎಲ್ಲನೂ ಇಟ್ಕೊಂಡಿದ್ದೆ ಅಲ್ವ, ಅದನ್ನೆಲ್ಲ ಪಕ್ಕಕ್ಕೆ ಇಟ್ಕೊಂಡು ಇವಾಗ ಬಂದ್ಬಿಟ್ಟು ನಾವು ಮೊದಲೇ ಮಾಡಿಟ್ಕೊಂಡಿದ್ದಂಥ ಅನ್ನದಲ್ಲಿ ಹಾಕಿ ಕಲಿಸ್ಕೊಳ್ಳೋಣ ಗೊಜ್ಜನ್ನ. ಅವತ್ತು ಇನ್ನು ನನ್ನ ಚಿಕ್ಕ ಮಗ ಸ್ಕೂಲ್ಗೆ ಹೋಗಿರಲಿಲ್ಲೇನೋ, ಅದಕ್ಕೆ ಇವರಿಬ್ಬರಿಗೆ ಆಗತ್ತೆ ಅಂತ ಹೇಳಿಬಿಟ್ಟು ಆ ಥರ ಮಾಡಿದ್ದು. ಇನ್ನು ಈ ನನ್ನ ಚಿಕ್ಕವನಿಗೂ ಹಾಗೆ ಮಾಡಬೇಕು ಅಂದಿದ್ದಿದ್ರೆ ಅದು ಆಗ್ತಾಯಿರಲಿಲ್ಲ, ಅವನು ಹಾಗೆ ಎತ್ಕೊಂಬರ್ತಾಯಿದ್ದ ತಿಂದೆ. ಅದಕ್ಕೋಸ್ಕರ ಇನ್ನು ಅವರಿಬ್ಬರಿಗೆ ಅಂತ ಹೇಳಿಬಿಟ್ಟು ನಾನು ಇದನ್ನು ಪುಳಿಯೋಗರೆನ ಮಾಡಿದ್ದು. ತುಂಬಾ ಚೆನ್ನಾಗಿರತ್ತೆ, ಒಂದ್ಸಲ ಟ್ರೈ ಮಾಡಿ. ಅಂದರೆ ತಿಂತಾನೆ, ತಿನ್ನಲ್ಲ ಅಂತ ಅಲ್ಲ, ಅಂದರೆ ತುಂಬ ಇಷ್ಟಪಡೋದಿಲ್ಲ ಜಾಸ್ತಿ, ಅದೇ ಬೇಕು ಅಂತ ಹೇಳಿಬಿಟ್ಟು ಆ ಥರ. ನೋಡಿ, ಹುಣಸೆ ಹಣ್ಣು ಹಾಕಿದೆ ಅಲ್ವಾ, ಅದು ನೀರು ಇಂಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಕಲಿಸ್ಕೋಬೇಕು. ಇವಾಗ ನಾವು ಮೊದಲೇ ಮಾಡಿ ಇಟ್ಕೊಂಡಿದ್ದಂಥ ರೈಸ್ನ ಅದರಲ್ಲಿ ಗೊಜ್ಜಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟೇ, ಪುಳಿಯೋಗರೆ ಗೊಜ್ಜನ್ನೋದು ರೆಡಿ ಆಗುತ್ತೆ. ನಿಮಗೆ ಗೊಜ್ಜು ಜಾಸ್ತಿ ಆಗಿದೆ ಅಂತ ಹೇಳಿದರೆ ಸ್ವಲ್ಪ ತೆಗೆದು ಇಟ್ಕೊಂಡು ಮತ್ತು ನೆಕ್ಸ್ಟ್ಗೂ ನೀವು ಬೇಕಿದ್ದರೆ ಅದನ್ನು ಯೂಸ್ ಮಾಡ್ಕೋಬೋದು. ಆ ಥರ ನಾನು ಆವತ್ತು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ, ಅದಕ್ಕೆ ಆಗತ್ತೆ ನೆಕ್ಸ್ಟ್ಗೆ ಅಂತ ಹೇಳಿಬಿಟ್ಟು ಹಾಗೆ ತೆಗೆದೆ. ಅದು ಬೇರೆ ಹಾಗೆ ಆಯಿಲೂ ತೆಗಿತಾ ಇದ್ದೀನಿ. ನಾವು ಚೆನ್ನಾಗಿ ಹುಣಸೆ ಹಣ್ಣನ್ನು ಎಲ್ಲ ಫ್ರೈ ಮಾಡಿಬಿಟ್ರೆ ಆಯಿಲು ಇಂಗತ್ತಲ್ವ. ಇನ್ನು ನಮ್ಮ ಯಜಮಾನ್ರು ತಿನ್ನೋದ್ರಿಂದ ನೋಡಿ, ಅವ್ರಿಗೆ ಊಟ ಏನಾದರೂ ತಿಂತಾಯಿದ್ರೆ ಆ ಎಣ್ಣೆ ಅನ್ನೋದು ಕೈಗೆ ಅಂಟಬಾರ್ದು, ಆ ಥರ ಇರಬೇಕು. ಅದಕ್ಕೋಸ್ಕರ ಆಯಿಲ್ನ ತೆಗೆದೆ. ಇವಾಗ ನೋಡಿ, ಮೊದಲೇ ಮಾಡಿಟ್ಕೊಂಡಿದ್ದಂಥ ರೈಸ್ನ ಅಂದರೆ ಅನ್ನನ ಹಾಕಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀವಿ. ಒಂದ್ಸಲ ನೀವು ಇದೇ ಥರ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿ ಆ್ಯಂಡ್ ಟೇಸ್ಟಿಯಾಗಿ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಅಂದರೆ ಅಂಗಡಿನಲ್ಲಿ ಸಿಗತ್ತೆ, ತೊಗೊಂಬರ್ಬೋದು ಅರ್ಜೆಂಟಿಗೆ ಅಂತ ಹೇಳಿಬಿಟ್ಟು ತೊಗೊಂಡು ಬರ್ತೀವಿ, ಅದರಲ್ಲೇನೂ ಇಲ್ಲ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ಈಸಿಯಾಗತ್ತೆ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ಗಳಲ್ಲೇ ಸೇಮು ಇದರಲ್ಲಿ ಪ್ಯಾಕೆಟಲ್ಲಿರೋ ಥರನೇ ಬರುತ್ತೆ. ಆ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಇವಾಗ ಅನ್ನನ ಎಲ್ಲ ಹಾಕಿ ಕಲಿಸ್ತಾ ಇದ್ದೀನಿ. ಇನ್ನು ಅವರೂ ಸ್ಕೂಲ್ಗೆ ಹೋಗೋರು ರೆಡಿ ಆಗ್ತಾಯಿದ್ದಾರೆ. ಹಾಗೆ ಆವತ್ತು ಈ ಥರ ಆಗಿದೆ ನನ್ನ ಕೆಲಸ ಎಲ್ಲನೂ. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾಯಿದ್ರೆ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಬನ್ನಿ. ಹಾಗೆ ಅವತ್ತೆಲ್ಲ ಯಾವ ಥರ ಎಲ್ಲ ಆಯಿತು, ಏನು ಹೇಗೆ ಅಂತ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅವತ್ತು ಬಂದ್ಬಿಟ್ಟು ಸೋಮವಾರ ಆಗಿರುತ್ತೆ. ಇನ್ನು ಪುಳಿಯೋಗರೆ ಎಲ್ಲನೂ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ದೀನಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ನನ್ನ ಮಗನಿಗೆ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ. ಮತ್ತು ಅವ್ರಿಗೂ ತಿನ್ನೋಕ್ಕೆ ಇಟ್ಟಿದ್ದೆ ಟೇಬಲ್ ಮೇಲೆ. ಅವರೂ ತಿಂದ್ಕೊಂಡು ಎಲ್ಲನೂ ಹೋದರು. ಇನ್ನು ಅವತ್ತು ಸೋಮವಾರ ಆಗಿರೋದ್ರಿಂದ ನಾನು ಸಾಯಂಕಾಲನೇ ತಿನ್ನೋದು. ಇನ್ನು ನೋಡಿ, ಇಲ್ಲಿ ನಮ್ಮ ಚಿನ್ನೂ ಇತ್ತು. ಅದು ನಾನು ಸಾಯಂಕಾಲ ತಿನ್ನೋದಾಗಿರೋದ್ರಿಂದ ನನ್ನ ಮಗ ಇದ್ದ ಅಲ್ವಾ ಚಿಕ್ಕವನು ಮನೆಯಲ್ಲೇ, ಸರಿ ಸ್ವಲ್ಪ ಜ್ಯೂಸ್ ಮಾಡಿಕೊಡು, ಬಟ್ಟೆಯನ್ನು ಸ್ಟಿಚ್ ಮಾಡ್ತಾಯಿದ್ದೆ. ಸರಿ ನನಗೆ ಸ್ವಲ್ಪ ಜ್ಯೂಸ್ ಮಾಡಿಕೊಡು ಅಂದರೆ ಜ್ಯೂಸ್ ಮಾಡಿ ಆ ಥರ ಡೆಕೋರೇಷನ್ ಮಾಡಿ ಕೊಟ್ಟಿದ್ದಾನೆ. ಏನೂ ಇಲ್ಲ, ಇದಕ್ಕೆ ಮಿಕ್ಸ್ಡ್ ಫ್ರೂಟು ಮತ್ತು ವೆಜಿಟೇಬಲ್ ಜ್ಯೂಸು ಅದು ನಿಮ್ಗೆ ಈಗಾಗಲೇ ತೋರಿಸಿದ್ದೀನಿ. ಮತ್ತು ಸಾಯಂಕಾಲ ಬಂದ್ಬಿಟ್ಟು ನಾನು ಪೂಜೆಗೆ ಎಲ್ಲ ಅವತ್ತು ಸೋಮವಾರ ಆಗಿರೋದ್ರಿಂದ ನಾನು ನಾರ್ಮಲಾಗಿ ಸಾಯಂಕಾಲನೇ ಮಾಡ್ತೀನಿ. ಬೆಳಗ್ಗೆ ನಮ್ಮವರು ಪೂಜೆನ ಮಾಡಿಕೊಂಡು ಹೋಗಿರ್ತಾರೆ. ಇನ್ನು ಅವ್ರು ಮಾಡಿರ್ತಾರಲ್ಲ, ಮತ್ತೆ ನಾನು ಯಾಕೆ ಕದಲ್ಸೋದು, ಮತ್ತು ನಾನು ಹೂವು ಇಡೋದು, ಮತ್ತು ನಾನು ಬೇರೆ ಬೇರೆ ಮಾಡ್ತಾಯಿರೋದು ಅಂತ ಹೇಳ್ಬಿಟ್ಟು ಒಂದೇ ಸಲ ಸಾಯಂಕಾಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ಸಾಯಂಕಾಲನೇ ಮಾಡೋದು. ನಮ್ಮವ್ರು ಮಾಡಿ ಹೋಗಿದ್ದಾಗ ಪೂಜೆ ಮಾಡಿ ಹೋಗಿರ್ತಾರಲ್ವ, ಆವಾಗ ನಾನು ಸಾಯಂಕಾಲ ಸ್ನಾನ ಮಾಡಿಕೊಂಡು ಆವಾಗ ಮಾಡ್ತೀನಿ. ನೋಡಿ, ಈ ಥರ ಸಿಂಪಲ್ಲಾಗಿ ನನ್ನ ಪೂಜೆ ಆಯಿತು. ನನಗೆ ಈ ಥರ ಪೂಜೆ ಮಾಡೋವಾಗ ಹೂವು ಎಲ್ಲ ಚೆನ್ನಾಗಿ ಚೆನ್ನಾಗಿ ದೇವ್ರಿಗೆ ಅಲಂಕಾರ ಮಾಡಿ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ.
ನೋಡಿದ್ರಲ್ಲ, ಜ್ಯೂಸ್ ಮಾಡಿದ್ದೆ ಅಲ್ವಾ, ಅವನು ಟೇಬಲ್ ಮೇಲೆ ಇಟ್ಟಿದ್ದ. ಪೂಜೆ ಮಾಡಿಬಿಟ್ಟು ಕುಡಿಯೋಣ ಅಂತ ಹೇಳಿಬಿಟ್ಟು ಹಾಗೆ ಇಟ್ಟಿದ್ದೆ. ಪೂಜೆನೂ ಆಯಿತು. ಮತ್ತೆ ಮತ್ತೆ ತೋರಿಸ್ತಾ ಇದ್ದೀನಿ. ವೈಟ್ ಆ್ಯಂಡ್ ರೆಡ್ ಕಾಂಬಿನೇಷನ್ನಲ್ಲಿ ಹೂವು ಇಟ್ಟಿದ್ದಲ್ವ, ನೋಡೋಕ್ಕಂತೂ ತುಂಬಾ ಚೆನ್ನಾಗಿರ್ತಾಯಿತ್ತು. ಇದರಲ್ಲಿ ಸ್ವಲ್ಪ ಬ್ಲರ್ ಇರ್ಬೋದು, ಆದರೆ ಅದು ಸಾಂಬ್ರಾಣಿ ಎಲ್ಲ ಹೊಗೆ ಇತ್ತಲ್ವ, ಅದಕ್ಕೆ ಆ ಥರ ಕಾಣಿಸ್ತಾ ಇದ್ದಿದ್ದು. ತುಂಬಾ ಚೆನ್ನಾಗಿತ್ತು ದೇವ್ರನ್ನ ನೋಡೋಕ್ಕೆ. ಮತ್ತು ಪೂಜೆ ಎಲ್ಲ ಆಗಿದ್ದಾದಮೇಲೆ ನಾನು ಇದು ಮಾವಿನಕಾಯಿ ಚಟ್ನಿ ಮಾಡಿದ್ದೆ. ಮಾವಿನಕಾಯಿ ಚಟ್ನಿ ಮಾಡಿರೋದ್ರಲ್ಲಿ ಅದರಲ್ಲಿ ನಾನು ತಿನ್ನೋಣ ಅಂದರೆ ಅದು ನನ್ನ ಮಗನೂ ಇದ್ದಲ್ವ, ಅವನೂ ತಿಂದೆ ಹಾಗೆ ಹೀಗೇನೆ ಇದು ಮಾಡ್ತಾಯಿದ್ದ. ಸರಿ ಅಂತ ಹೇಳ್ಬಿಟ್ಟು ಅವನು ಅವನಿಗೋಸ್ಕರ ಅಂತ ಅಂದ್ಕೊಂಡಿರಲಿಲ್ಲ, ನಾನು ತಿನ್ನೋಕ್ಕೆ ಅಂತ ಅಂದ್ಕೊಂಡಿದ್ದಾನೆ. ಸರಿ ಅಂತೇಳ್ಬಿಟ್ಟು ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಅವನಿಗೂ ಹಾಗೆ ಹಾಗೆ ಇದು ಮಾಡಿಬಿಟ್ಟೆ. ಹೇಳ್ದೆ ಅಲ್ವಾ, ಬೆಳಗ್ಗೆ ಪುಳಿಯೋಗರೆ ಮಾಡಿರೋದ್ರಿಂದ ಹಾಗೆ ಹೀಗೇನೆ ಸ್ವಲ್ಪ ಸ್ವಲ್ಪ ತಿಂದ್ಕೊಂಡು ಇದು ಮಾಡ್ಕೊಂಡು ಇದ್ದೋಗಿದ್ದ. ಅದಕ್ಕೆ ಅವನಿಗೂ ತಿನ್ನಿಸ್ತಾಯಿದ್ದೆ. ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕಿ ನಾವು ಅದರ ಮೇಲೆ ಒಂಚೂರು ಮಾವಿನಕಾಯಿ ಚಟ್ನಿ ಹಾಕಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆ ರೆಸಿಪಿನೂ ನಿಮಗೆ ಶೂಟ್ ಮಾಡ್ಕೊಂಡಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅವತ್ತು ಆಚೆ ವ್ಯೂ ಅಂತೂ ನೋಡೋಕ್ಕೆ ತುಂಬಾ ಸಖತ್ತಾಗಿತ್ತು. ಅದು ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ, ಹಾಗೆ ನೋಡ್ತಾಯಿರಿ. ನೋಡಿ, ಇಲ್ಲಿ ಬಂದ್ಬಿಟ್ಟು ನನ್ನ ಮಗ ಬಟರ್ಫ್ಲೈಸ್ನ ತಗೊಂಬಂದಿದ್ದ. ಅವತ್ತು ಇನ್ನು ಮಳೆ ಆಗಿರೋದ್ರಿಂದ ಈ ಬಟರ್ಫ್ಲೈ ಆಚೆ ಬರೋ ಟೈಮು ಆಗಿರೋದ್ರಿಂದ ಎಲ್ಲಂದರೆ ಅಲ್ಲಿ ಓಡಾಡ್ತಾಯಿತ್ತು. ಸರಿ ಅಂತ ಹೇಳ್ಬಿಟ್ಟು ನನ್ನ ಮಗ ಹಿಡ್ಕೊಂಡು ಬಂದಿದ್ದಾನೆ ನನಗೆ ತೋರಿಸೋಕೆ ಅಂತ ಹೇಳಿಬಿಟ್ಟು, ತೋರಿಸಿ ಬಿಟ್ಬಿಡೋಣ ಅಂತ ಹೇಳಿಬಿಟ್ಟು, ಸರಿ ಯಾಕೆ ನೋಡಿದೆ ಅಲ್ವಾ, ಯಾಕೆ ಬಂದು ಸಿಟ್ಟಿರೋದು ಅಂತ ಹೇಳ್ಬಿಟ್ಟು ಆಚೆಗೆ ಬಂದ್ಬಿಡಲಿ ಅಂತ ಈ ಥರ ಬಿಟ್ಟಿದ್ದೀನಿ. ನೋಡಿ, ಒಂದೊಂದಾಗಿ ಹೋಗ್ತಾ ಇದ್ದಾವೆ. ಮತ್ತು ನಾನು ಕೈಯಲ್ಲಿ ಆಚೆನೂ ಬಿಟ್ಟೆ. ಇದೊಂಥರ ಬಟರ್ಫ್ಲೈ ಆಗಿರ್ಬೋದು, ನವಿಲಾಗಿರ್ಬೋದು, ಒಂಥರ ನೋಡೋಕ್ಕೆ ಒಂಥರ ಖುಷಿ ಅಲ್ವಾ, ಅಪರೂಪಕ್ಕೆ ನೋಡೋದು ಆ ಥರ ಅಲ್ವಾ. ಆ ಥರ ನೋಡಿ ತುಂಬಾ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿ, ಅಂದರೆ ಲೈಟ್ ಬ್ಲೂ ಮತ್ತು ಬ್ಲ್ಯಾಕಲ್ಲಿ ತುಂಬಾ ಚೆನ್ನಾಗಿತ್ತು. ನನ್ನ ಮಗ ಹಿಡ್ಕೊಂಡು ಬಂದು ತೋರಿಸ್ತಾ ಇದ್ದಾನೆ ನನಗೆ. ಅದೇ ಹಾಗೆ ನಾನು ಆಚೆನ ಬಿಡ್ತಾಯಿದ್ದೆ. ಈ ಥರ ಎಲ್ಲ ಅವತ್ತಿನ ದಿನ ಈ ಥರ ಎಲ್ಲ ಕಳೀತು. ನೋಡ್ತಾ ಇದ್ದೀರಲ್ಲ, I hope ನಿಮಗೆ ನನ್ನ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನೋಡಿ. ಇನ್ನು ಯಾರಾದರೂ ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತು ಅದೆಲ್ಲ ಆಗಿದ್ದಾದಮೇಲೆ ವ್ಯೂ ಮೇಲ್ಗಡೆ ವ್ಯೂ ಇನ್ನೂ ಹಾಗೇ ಇತ್ತು, ನೋಡೋಕ್ಕೆ ಇನ್ನೂ ತುಂಬಾ ಚೆನ್ನಾಗಿರ್ತಾಯಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಇವಾಗ ಬಂದ್ಬಿಟ್ಟು ಒಂದು 2, 2:30 ಆ ಥರ ಆಗಿರುತ್ತೆ ಅಷ್ಟೇ. ನೋಡಿ, ಮೋಡ ಎಲ್ಲನೂ ಯಾವ ಥರ ಇದೆ, ಇನ್ನೇನು ಮಳೆ ಬರೋ ಇದು. ಅದಕ್ಕೋಸ್ಕರ ಈ ಥರ ಎಲ್ಲ ಕಾಣಿಸ್ತಾ ಇತ್ತು. ತುಂಬಾ ಚೆನ್ನಾಗಿತ್ತು. ವೈಟ್ ಆ್ಯಂಡ್ ಬ್ಲ್ಯಾಕ್ ಬ್ಲೂ ಎಲ್ಲನೂ ಈ ಗಿಡಗಳ ಮಧ್ಯದಲ್ಲಿ ನೋಡ್ತಾ ಇದ್ದರೆ ಎಷ್ಟೊಂದು ಚೆನ್ನಾಗಿತ್ತು. ಇಲ್ಲಿ ನಿಮಗೆ ಚಂದ್ರ ತೋರಿಸ್ತಾ ಇದ್ದೀನಲ್ವ, ನಾವು ಪ್ರೈಮರಿ ಸ್ಕೂಲಲ್ಲಿ ಓದ್ತಾ ಇರೋವಾಗ ಸಿಕ್ಸ್ತ್ ಆರ್ ಫಿಫ್ತೇನೋ ಆ ಇದರಲ್ಲಿ ನಮಗಿಂತ ಹೈಯರ್ ಅವ್ರಿಗೆ ಈ ಲೆಸನ್ನು ಮಾಡ್ತಾ ಇದ್ದಿದ್ದು. ಒಬ್ಬ ಸಾರು ಬಂದ್ಬಿಟ್ಟು ಚಂದ್ರ ಮತ್ತು ಸೂರ್ಯ ಒಂದೇ ಸಲ ಬರೋದಿಲ್ಲ, ಕಾಣಿಸೋದಿಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಅದನ್ನು ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಎಷ್ಟೇ ಆರ್ಗ್ಯೂ ಮಾಡಿದ್ರು ಪಾಪ ಆ ಹುಡುಗನನ್ನು ಆಚೆ ಕಳಿಸ್ಬಿಟ್ಟ. ನೋಡ್ಕೊಂಬರೋಗು, ಇದೆ ಅಂತ ಹೇಳ್ತೀಯ, ಸುಳ್ಳು ಹೇಳ್ತೀಯ, ನೋಡ್ಕೊಂಬರೋಗು ಅಂತ. ಅದು ಆದರೆ ಕಾಣಿಸುತ್ತೆ ಲೈಟಾಗಾದರೂ ಆಗಲಿ. ಈಗಿನ ಕಾಲದಲ್ಲಿ ಆ ಲೆಸನ್ ಇದೆಯೋ ಇಲ್ವೋ ಗೊತ್ತಿಲ್ಲ. ಆವಾಗಂತೂ ನಾವು ನಮ್ಮ ಹೈಯರ್ ಅಂದರೆ ಹೈಯರ್ ಸ್ಕೂಲು ಅಂದರೆ ನಾವು ಸಿಕ್ಸ್ತಲ್ಲಿದ್ದಾಗ ಅವ್ರು ಸೆವೆಂತಲ್ಲಿದ್ದರೇನೋ ಅವ್ರಿಗೆ ಲೆಸನ್ ಮಾಡ್ತಾಯಿದ್ದಿದ್ದು. ಆ ಹುಡುಗ ಒಬ್ಬ ಹುಡುಗ ಇದೇ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟಿದ್ದ. ಮತ್ತು ಆ ಸಾರ್ ಹೋಗು ನೋಡ್ಕೊಂಬರೋಗು, ಸುಳ್ಳು ಹೇಳ್ತೀಯ ಇಲ್ಲ ಅಂತ ಹೇಳ್ಬಿಟ್ಟು ಆ ಹುಡುಗನಿಗೆ ಆಚೆನೇ ನಿಲ್ಲಿಸ್ಬಿಟ್ಟಿದ್ದ. ಆ ಥರ ಇರತ್ತೆ. ನಿಮಗೆ ಈ ಥರ ಅನುಭವ ಯಾರಿಗೆಲ್ಲ ಆಗಿದೆ ಏನು ಅಂತ ಕಾಮೆಂಟ್ ಮಾಡಿ. ನೀವು ಈ ಲೆಸನ್ನ ಕೇಳಿದ್ದೀರಾ ಹೇಗೆ ಏನು ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸು, ಇದಾಗಿತ್ತು ಇವತ್ತಿನ ವಿಡಿಯೋ. I hope ನಿಮಗೆ ಈ ವಿಡಿಯೋಗಳೆಲ್ಲ ಇಷ್ಟ ಆಗಿದ್ದಾವೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್.